Ardour Seeds kartik ಹಾಗಲಕಾಯಿ ಇದು ಆಧುನಿಕ ಕೃಷಿಯಲ್ಲಿ ರೈತರಲ್ಲಿ ವಿಶೇಷವಾಗಿ ಜನಪ್ರಿಯವಾಗುತ್ತಿದೆ. ಈ ತಳಿಯ ಬೆಳವಣಿಗೆ ವೇಗವಾಗಿದ್ದು ಹೆಚ್ಚಿನ ಇಳುವರಿ ನೀಡುತ್ತದೆ ಮತ್ತು ಮಾರುಕಟ್ಟೆಯಲ್ಲಿ ಯಾವಾಗಲೂ ಹೆಚ್ಚಿನ ಬೇಡಿಕೆ ಇದೆ. ಕಾರ್ತಿಕ್ ಹಾಗಲಕಾಯಿಯ ಅತಿದೊಡ್ಡ ವೈಶಿಷ್ಟ್ಯವೆಂದರೆ ಇದರ ಕಾಯಿಗಳ ಆಕರ್ಷಕ ಗಾಢ ಹಸಿರು ಬಣ್ಣ. ಮಾರುಕಟ್ಟೆಯಲ್ಲಿ ಗ್ರಾಹಕರು ಗಾಢ ಹಸಿರು ಬಣ್ಣದ ಮತ್ತು ಉದ್ದವಾದ ಹಾಗಲಕಾಯಿಯನ್ನು ಹೆಚ್ಚು ಇಷ್ಟಪಡುತ್ತಾರೆ. ಆದ್ದರಿಂದ ಈ ತಳಿಯ ಕಾಯಿಗಳಿಗೆ ನೈಸರ್ಗಿಕವಾಗಿ ಉತ್ತಮ ಪ್ರತಿಕ್ರಿಯೆ ದೊರೆಯುತ್ತದೆ. ಈ ಹಾಗಲಕಾಯಿಯ ಕಾಯಿಗಳು 110ರಿಂದ 20 ಗ್ರಾಂವರೆಗೆ ತೂಕ ಹೊಂದಿದ್ದು, ಅವುಗಳ ಉದ್ದವು 20ರಿಂದ 40 ಸೆಂಟಿಮೀಟರ್ವರೆಗೆ ತಲುಪುತ್ತದೆ. ಈ ಕಾಯಿಗಳ ಆಕಾರವು ಆಕರ್ಷಕವಾಗಿದ್ದು, ಇವು ದಟ್ಟವಾದ ಬಳ್ಳಿಗಳ ಮೇಲೆ ಇಡೀ ಸೀಸನ್ನಲ್ಲಿ ಸ್ಥಿರವಾದ ಇಳುವರಿ ನೀಡುತ್ತವೆ. ಕಾರ್ತಿಕ್ ಹಾಗಲಕಾಯಿಯ ಮೊದಲ ಕಟಾವು ಸುಮಾರು 45ರಿಂದ 60 ದಿನಗಳಲ್ಲಿ ಪ್ರಾರಂಭವಾಗುತ್ತದೆ. ಅಂದರೆ ರೈತರು ಕಡಿಮೆ ಅವಧಿಯಲ್ಲಿ ಇಳುವರಿ ತೆಗೆದು ಉತ್ತಮ ಲಾಭ ಗಳಿಸಬಹುದು. ಈ ಹಾಗಲಕಾಯಿ ಕೇವಲ ಇಳುವರಿಯ ದೃಷ್ಟಿಯಿಂದ ಮಾತ್ರವೇ ಅಲ್ಲ, ಇದು ಮಾರುಕಟ್ಟೆಯ ಗುಣಮಟ್ಟದ ದೃಷ್ಟಿಯಿಂದಲೂ ಉನ್ನತ ಸ್ಥಾನದಲ್ಲಿದೆ. ಉದ್ದ, ಬಣ್ಣ, ಆಕಾರ ಮತ್ತು ತೂಕ ಇವೆಲ್ಲವೂ ಒಟ್ಟಾಗಿ ಇದಕ್ಕೆ ಸ್ಪರ್ಧಾತ್ಮಕ ಮಾರುಕಟ್ಟೆಯಲ್ಲಿ ಒಂದು ವಿಶಿಷ್ಟ ಸ್ಥಾನವನ್ನು ನೀಡುತ್ತವೆ. ಒಟ್ಟಾಗಿ ಕಾರ್ತಿಕ್ ಹಾಗಲಕಾಯಿ ರೈತರಿಗೆ ಉತ್ತಮ ಗುಣಮಟ್ಟದ, ವಿಶ್ವಾಸಾರ್ಹ ಮತ್ತು ಹೆಚ್ಚು ಲಾಭ ನೀಡುವ ತಳಿಯಾಗಿದೆ. ಆಧುನಿಕ ಕೃಷಿಯಲ್ಲಿ ಕಾರ್ತಿಕ್ ಹಾಗಲಕಾಯಿಯಂಥ ತಳಿಗಳು ಕೃಷಿ ಕ್ಷೇತ್ರದ ಪ್ರಗತಿಗೆ ವೇಗ ನೀಡುತ್ತವೆ. ಹಾಗಾಗಿ ರೈತ ಮಿತ್ರರೇ, ನಿಮಗೆ ಈ ಕಾರ್ತಿಕ್ ಹಾಗಲಕಾಯಿ ಹೇಗೆ ಅನಿಸಿತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ಇಂಥ ಹೊಸ ಹೊಸ ತಳಿಗಳ ಬಗ್ಗೆ ಮಾಹಿತಿಯನ್ನು ಪಡೆಯಲು Ardour Seeds ಅನ್ನು ಫಾಲೋ ಮಾಡಿ.